ಜಯ ಗುರುದೇವ್. ನಮಸ್ತೆ ಗೆಳೆಯರೇ. ಇವತ್ತು ಮತ್ತೊಂದು ವಿಡಿಯೋದ ಮುಖಾಂತರ ಮತ್ತೊಂದು ವಿಶೇಷವಾದ ಮಾಹಿತಿಯನ್ನು ಹಾಗೂ ನಿಮಗೆಲ್ಲರಿಗೂ ಉಪಯೋಗವಾಗುವಂಥ ಒಂದು ಒಳ್ಳೆಯ ವಿಷಯಗಳನ್ನು ತಗೊಂಡು ಬಂದಿದ್ದೇನೆ. ಅದು ಏನಂತ ಹೇಳಿದ್ರೆ, ನಮಗೆ ಕೆಲವೊಮ್ಮೆ ಒತ್ತಡಗಳಿರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಒತ್ತಡ, ಉದ್ಯೋಗದಲ್ಲಿ ಒತ್ತಡಗಳಿರ್ಬೋದು, ಅಥವಾ ಸಾಮಾಜಿಕ ಜೀವನದಲ್ಲಿ ಒತ್ತಡಗಳಿರ್ಬೋದು, ಅಥವಾ ನಮ್ಮ ಕೌಟುಂಬಿಕ ವಿಷಯಗಳಲ್ಲಿ ಒತ್ತಡಗಳಾಗಿರ್ಬೋದು. ಇವೆಲ್ಲವೂ ನೋವುಗಳಾಗಿ ನಮ್ಮ ಮನಸ್ಸಿನಲ್ಲಿ ಅವು ತೊಂದರೆಗಳಾಗಿ ಕಾಣಿಸಿಕೊಂಡು ಆನಂತರದಲ್ಲಿ ಅದು ದೇಹದಲ್ಲಿ ಪ್ರಕಟೀಕರಣ ಆಗುವುದು ನಿಮ್ಗೆ ಗೊತ್ತಿದೆ. ಆದರೆ ಯಾವಾಗ ನಾವು ಟೆನ್ಷನ್ನಲ್ಲಿ ಅಥವಾ ಒತ್ತಡದಲ್ಲಿ ಇದ್ದದಿದ್ರೆ ಯಾವುದೋ ಒಂದು ಪಾಯಿಂಟಲ್ಲಿ ನೋವುಗಳು ಕಾಣಿಸ್ತದೆ. ಅದು ಎಕೋಪ್ರೆಷರ್ನ ಒಂದು ಸೈನ್ಸ್. ಅದು ನೀವು ನಿಮ್ಮ ಕಾಲಿನ ಮಧ್ಯದ ಬೆರಳಿದೆಯಲ್ಲ, ಮಧ್ಯದ ಬೆರಳಿನ ತುದಿಯಲ್ಲಿ, ತುದಿ ಅಂತ ಹೇಳಿದ್ರೆ ನಮ್ಮ ಪಾದಕ್ಕೆ ಸಮೀಪ ಇರುವ ಭಾಗವನ್ನು ಫ್ರೆಶ್ ಮಾಡಿ ನೋಡಿದರೆ ಅಲ್ಲಿ ನೋವು ಇದ್ದದಿದ್ರೆ ನಿಮ್ಮ ಒತ್ತಡದಲ್ಲಿ ಇದ್ದೀರಿ ಅಂತ. ಅಥವಾ ನಿಮ್ಮ ಯಾರೋ ಸ್ನೇಹಿತರು ಅಥವಾ ಒತ್ತಡದಲ್ಲಿದ್ದರೆ ಅವರು ಮುಖದ ಭಾವದಲ್ಲಿಯೂ ತೋರ್ಪಡಿಕೆ ಆಗದೇ ಇದ್ದಾಗ ಈ ರೀತಿ ನೀವು ಅವರನ್ನು ಪರೀಕ್ಷೆ ಮಾಡಿದಾಗ ಅಲ್ಲಿ ನೋವು ಇರ್ತದೆ. ಅವರು ಕಾಲನ್ನು ಅಥವಾ ಕಾಲನ್ನು ಹಿಂದಕ್ಕೆ ಸ ಎಳೆದುಕೊಳ್ಬೋದು. ಅಥವಾ ನಿಮಗೆ ಆ ರೀತಿ ಏನಾದರೂ ಒತ್ತಡಗಳಿದ್ದದಿದ್ದರೆ ನೀವು ಆ ಪಾಯಿಂಟನ್ನು ಒತ್ತಿ ನೋಡಿ, ಆವಾಗ ಅದರಲ್ಲಿ ನೋವು ಇದ್ದದಿದ್ದರೆ ನೀವು ಸಹ ಯಾವ ಒತ್ತಡದಲ್ಲಿ ಇದ್ದೀರಾ ಅಂತ ಹೇಳಿ ಒಂದು ವಿಷಯ ಅರ್ಥ ಆಗ್ತದೆ. ಅದು ಅದು ಯಾವ ನೋವು ಅಂತ ಹೇಳಿ ನೀವು ಅದನ್ನು ಆ ನಂತರದಲ್ಲಿ ಅದರ ಬಗ್ಗೆ ವಿಚಾರ ಮಾಡಿ. ಈ ಯಾವುದನ್ನು ಮಾರ್ಗದರ್ಶನ ಮಾಡುವಂಥ ಗುರುಗಳು ಸಹ ಅವರಿಗೂ ಹಿಂದೆ ನೋವುಗಳು ಇರ್ತದೆ ಈ ಜೀವನದಲ್ಲಿ. ಹಾಗೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, ನಾವು ಶ್ರೀಕೃಷ್ಣನ ಭಗವದ್ಗೀತೆ ಅಲ್ಲದೆ ಉದ್ಭವ ಗೀತೆ ಅಂತ ಹೇಳಿ ಹೇಳ್ತಾರೆ. ಉದ್ಭವ ಗೀತೆಯಲ್ಲಿ ಗೀತೆ ಒಳಗೊಂದು ಗೀತೆ ಬರ್ತದೆ. ಅದರಲ್ಲಿ ದತ್ತಾತ್ರೇಯರು ಮಾತ್ರ ಎಲ್ಲವೂ ಪ್ರಕೃತಿ ದತ್ತವಾಗಿ ಅಂತ ಹೇಳಿ ಪ್ರಕೃತಿಯೇ ಗುರುಗಳನ್ನಾಗಿ ತೆಗೆದುಕೊಂಡು ಈ ರೀತಿ ಮಾರ್ಗದರ್ಶನ ಮಾಡುವಂಥ ಗುರುಗಳಿಗೂ ಸಹ ಅವರು ಜೀವನದಲ್ಲಿ ಒಂದಲ್ಲ ಒಂದು ಸಮಯದಲ್ಲಿ ಒತ್ತಡವನ್ನು ಆಗಿದೆ. ಈ ನೊ ಈ ಪಾಯಿಂಟನ್ನು ನೀವು ಒತ್ತಿಕೊಂಡಾಗ ಆ ನೋವು ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ನಿಮ್ಮ ಮಾನಸಿಕ ಒತ್ತಡವೂ ಸಹ ಕಡಿಮೆ ಆಗ್ತದೆ. ಇದು ದಿನಕ್ಕೆ ಐದರಿಂದ ಹತ್ತು ನಿಮಿಷಗಳನ್ನು ಒತ್ತು ಒತ್ತಡ ಒತ್ತಡವನ್ನು ಕೊಡಬೇಕು. ಅದು ಆವಾಗ ಅದರ ಸಮಸ್ಯೆಗಳು ಕಡಿಮೆ ಆಗ್ತಾ ಬರ್ತದೆ. ಇದನ್ನು ನೀವು ಹತ್ತರಿಂದ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಮಾಡಿ ನೋಡಿ, ಆವಾಗ ನಿಮ್ಮ ಸಮ ಅಂದರೆ ಈ ನೋವುಗಳು ಕಡಿಮೆ ಆಗ್ತಾ ಬರ್ತದೆ. ಅದರಿಂದ ನಿಮ್ಗೆ ಟೆನ್ಷನ್ ಆಗುವಂಥದ್ದು ಸಮಸ್ಯೆಗಳು ಕಡಿಮೆ ಆಗ್ತದೆ. ಇದನ್ನು ನಿಮಗೂ ಸಹ ಉಪಯೋಗ ಆಗ್ಬೋದು, ನಿಮ್ಮ ಸ್ನೇಹಿತರಿಗೂ ಸಹ ತಿಳಿಸಿ, ನಿಮ್ಮ ಕುಟುಂಬದಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದದಿದ್ದರೆ ಇದನ್ನು ಉಪಯೋಗಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವುದು ಭಾಗ ಅಂತ ಹೇಳಿ ನಿಮಗೆ ಇನ್ನೂ ಗೊತ್ತಾಗಲಿಲ್ಲ ಅಂತ ಹೇಳಿದ್ರೆ, ಈ ಕಾಲಂತ ಹೇಳಿ ಇದ್ದದಿದ್ದರೆ ಕಾಲಿನ ಮಧ್ಯದ ಬೆರಳಿನ ಕೊನೆಯ ಭಾಗವನ್ನು ಒತ್ತಬೇಕು. ಮತ್ತು ಕೈ ತೋರಿಸಿದ್ರೆ ಅಂದೇಳಿ ಯಾರು ಎಣಿಸ್ಕೊಳ್ಳಿ, ಕೈಯಲ್ಲಿ ಅಲ್ಲ, ಕಾಲಿನ ಮಧ್ಯದ ಬೆರಳಿನ ಹತ್ತಿರ. Thank you. Jai Gurudev.